ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1 ಪ್ರಶ್ನೆ 12ನ್ನು ನೋಡೋಣ. 7 ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನವು 45 ಡಿಗ್ರಿ ಆಗಿದೆ. ಗೋಪುರದ ಎತ್ತರ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಫಸ್ಟು ನಾವು ಚಿತ್ರವನ್ನು ತಗೊಳ್ಳೋದಾದರೆ ಒಂದೊಂದನ್ನೇ ತಗೊಳ್ಳೋಣ. ಫಸ್ಟ್ 7 ಮೀಟರ್ ಎತ್ತರದ ಕಟ್ಟಡ, 7 ಮೀಟರ್ ಎತ್ತರದ ಕಟ್ಟಡವನ್ನು ತಗೊಳ್ಳೋಣ. 7 ಮೀಟರ್ ಎತ್ತರದ ಕಟ್ಟಡ ಎ ಬಿ, ಇದರ ಅಳತೆ ಇರ್ತಕ್ಕಂಥದ್ದು ಎಷ್ಟು? 7 ಮೀಟರ್ ಇದೆ. ಹಾಗೆಯೇ ಇದು ಯಾವುದು? ಕಟ್ಟಡ ಆಗಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಯಾವುದು? ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಗೋಪುರವನ್ನು ತಗೊಳ್ಳೋಣ. ಇನ್ನೊಂದು ಈ ಕಡೆ ಇರ್ತಕ್ಕಂಥದ್ದು ಒಂದು ಗೋಪುರ ಇದೆ ಅಂತ ಇಟ್ಕೊಂಡ್ರೆ ಇದು ಗೋಪುರ. ಈ ಗೋಪುರದಲ್ಲಿ ಇದು ಸಿ ಮತ್ತು ಡಿ, ಹಾಗೆಯೇ ಇದನ್ನು ಕೆಳಗಿರ್ತಕ್ಕಂಥದ್ದನ್ನು ನೆಲವನ್ನು ಇದರ ಜೊತೆಗೆ ಕೂಡಿಸ್ಬಿಡೋಣ. ಅಲ್ಲಿಗೆ ಇದಾಯಿತು. ಈಗ 7 ಮೀಟರ್ ಎತ್ತರ ಕಟ್ಟಡದ ಮೇಲೆ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು, ಮೇಲ್ತುದಿಗೆ ಉನ್ನತ ಕೋನವು ಅಂದರೆ ಕಟ್ಟಡದ ಮೇಲಿನ, ಅಂದರೆ ಬಿ ಬಿಂದುವನ್ನು ತಗೋಬೇಕು. ಕಟ್ಟಡದ ಬುಡದಿಂದ ಅಲ್ಲ, ಕಟ್ಟಡದ ಮೇಲಿನಿಂದ ಅಂತಂದೇಳಿ ತಗೊಂಡಿದ್ದಾನೆ. ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ. ಯಾವಾಗಲೂ ಕೋನವನ್ನು ತಗೋಬೇಕಾದ್ರೆ ಅಡ್ಡರೇಖೆ ಮತ್ತು ದೃಷ್ಟಿರೇಖೆ ಎರಡನ್ನ ತಗೋಬೇಕು. ಎರಡರ ಮಧ್ಯದಲ್ಲಿ ನಮಗೆ ಕೋನ ಉಂಟಾಗ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಫಸ್ಟು ಒಂದು ಅಡ್ಡರೇಖೆಯನ್ನು ಎಳ್ಕೊಳ್ಳೋಣ. ಇದು ಅಡ್ಡರೇಖೆ. ಈಗ ಇದರ 7 ಮೀಟರ್ ಎತ್ತರದ ಕಟ್ಟಡದ ಮೇಲಿನಿಂದ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಅಂದರೆ ಇಲ್ಲಿಗೆ, ಇಲ್ಲಿಂದ ಒಂದು ಕೋನ. ಅದು 7 ಡಿಗ್ರಿ, ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? ಉನ್ನತ ಕೋನ. ಉನ್ನತ ಕೋನ ಅಂದರೆ ಯಾವಾಗಲೂ ಕೂಡ ಮೇಲ್ಮುಖವಾಗಿರ್ತಕ್ಕಂಥ ಕೋನ. ಎಷ್ಟು ಡಿಗ್ರಿ ಇದೆ? 60 ಡಿಗ್ರಿ ಇರ್ತಕ್ಕಂಥದ್ದು. ಅದು ಅದರ ಪಾದಕ್ಕೆ, ಇದೇ ಕಟ್ಟಡದ ಮೇಲಿನಿಂದ ಪಾದಕ್ಕೆ ಅಂದರೆ ಸಿಗೆ ಅಂದರೆ ಅಲ್ಲಿಗೆ ಯಾವ ಕೋನ ಬರುತ್ತೆ? ಅವನತ ಕೋನ. ಅಂದರೆ ಕೆಳಮುಖವಾಗಿ ನಾವು ದೃಷ್ಟಿಯನ್ನು ಹಾಯಿಸಿದಾಗ ಉಂಟಾಗಿರ್ತಕ್ಕಂಥ ಕೋನ 45 ಡಿಗ್ರಿ ಆಗಿರ್ತಕ್ಕಂಥದ್ದು. ಇಲ್ಲಿಂದ ಕೆಳಮುಖವಾಗಿ ಚಲಿಸಿರ್ತಕ್ಕಂಥದ್ದು. ಆ ಕೋನದ ಅಳತೆ ಎಷ್ಟು ಡಿಗ್ರಿ? 45 ಡಿಗ್ರಿ ಇರ್ತಕ್ಕಂಥದ್ದು. ಈ ಕೋನದ ಅಳತೆ 45 ಡಿಗ್ರಿ. ಈಗ ಆಗಿದೆ. ಗೋಪುರದ ಎತ್ತರ ಕಂಡು ಹಿಡಿಯಿರಿ ಅಂತ ಕೇಳ್ತಾ ಇದ್ದಾನೆ. ಅಂದರೆ ಈ ಎತ್ತರವನ್ನು ನಾವು ಕಂಡುಹಿಡಿಬೇಕು. ಗೋಪುರದ ಎತ್ತರ. ಗೋಪುರದ ಎತ್ತರ ಕಂಡುಹಿಡಿಬೇಕಾದ್ರೆ ಒಂದು ನೆನಪಿರಲಿ, ಕಟ್ಟಡ ಇದು CD ಪೂರ್ತಿಯಾಗಿ ಗೋಪುರ ಇದೆ ಅಂದರೆ ACಗೆ ಸಮಾಂತರವಾಗಿ BE ಇದೆ ಅಂದರೆ ಇದರ ಎತ್ತರದಷ್ಟೇ CE ಇರುತ್ತೆ. ಹಾಗಾಗಿ ಇದರ ಅಳತೆ ಎಷ್ಟು ಮೀಟ್ರ್ ಇರುತ್ತೆ ನಮಗೆ? 7 ಮೀಟ್ರ್ ಇರುತ್ತೆ. ಅಂದಮೇಲೆ ಇನ್ನು ಉಳಿದಿರ್ತಕ್ಕಂಥ DE ಅಳತೆಯನ್ನು ತಗೋಬೇಕಾಗುತ್ತೆ. ಹಾಗೆಯೇ ಇನ್ನೊಂದು ನಾವು ಪಾದಕ್ಕೆ ತಗೋಬೇಕು ಅನ್ನೋದಾದರೆ ಯಾವಾಗಲೂ ಕೂಡ ಕೋನವನ್ನು ಅಳತೆ ಮಾಡಬೇಕಾದ್ರೆ, ಅಂದರೆ ತ್ರಿಕೋನಮಿತಿಯ ಅನ್ವಯಗಳಲ್ಲಿ ನಾವು ಅಳತೆ ಮಾಡ್ತಕ್ಕಂಥದ್ದು ಪಾದಗಳಿಗೆ ಅನ್ವಯವಾಗಿರ್ತಕ್ಕಂಥ ಕೋನಗಳ ಮೇಲೆ ನಾವು ಅನುಪಾತವನ್ನು ತಗೊಳ್ತೀವಿ. ಅದರಿಂದ ಇಲ್ಲಿ 45 ಡಿಗ್ರಿ ಇದೆ, ಇಲ್ಲಿ 45 ಡಿಗ್ರಿ ನಮಗೆ ಬೇಕು ಅಂದಮೇಲೆ ನಿಮಗೆ ಗೊತ್ತಿದೆ, ನೀವು 9ನೇ ಕ್ಲಾಸ್ನಲ್ಲಿ ಓದಿದಿರಿ, ಎರಡು ರೇಖೆಗಳು ಒಂದು ಛೇದಕ ರೇಖೆಯನ್ನು ಕತ್ತರಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳೇನಾಗ್ತವೆ? ಸಮವಾಗಿರ್ತವೆ. ಅಂದರೆ ಈ ಆಕಾರದಲ್ಲಿರ್ತಕ್ಕಂಥ ಜೆಡ್ ಆಕಾರದಲ್ಲಿರ್ತಕ್ಕಂಥವು ಈ ಕೋನ ಈ ಕೋನಕ್ಕೆ ಸಮ ಇರುತ್ತೆ. ಅಥವಾ ಈ ರೀತಿಯಾಗಿ ತಗೊಂಡ್ರೆ ನಮಗೆ ಈ ಕೋನ ಈ ಕೋನಕ್ಕೆ ಸಮ ಇರುತ್ತೆ. ಆದಮೇಲೆ 45 ಡಿಗ್ರಿ ಇದೆ ಅಂದರೆ ಸಿ ಕೋನ ಎಷ್ಟು ಡಿಗ್ರಿ ಆಗುತ್ತೆ? ಹಾಗಾದರೆ 45 ಡಿಗ್ರಿ ಆಗ್ತಕ್ಕಂಥದ್ದು. ಅಲ್ಲಿಗೆ ನಾವು ಅಳತೆಯನ್ನು ತಗೊಳ್ಳೋಣ. ಈಗ ನಮಗೆ ಬೇಕಾಗಿರ್ತಕ್ಕಂಥ ಕೋನದ ಅಳತೆಯನ್ನು ಸಿಕ್ಕಿದೆ. ಈಗ ಲೆಕ್ಕವನ್ನು ತಗೊಳ್ಳೋದಾದರೆ ಫಸ್ಟ್ ಬಂತು ಏನಿದೆ? ಕಟ್ಟಡದ ಎತ್ತರ ಕಟ್ಟಡದ ಎತ್ತರ AB is equal to 7 metre. ಹಾಗೆಯೇ ಗೋಪುರದ ಎತ್ತರ ಯಾವುದು? CD is equal to, ಅದನ್ನೇನು ಮಾಡೋಣ ಗೊತ್ತಿಲ್ಲ ನಮಗೆ, ಅದನ್ನ ಹಾಗೆ ಇಟ್ಕೊಳ್ಳೋಣ. ಈಗ ತ್ರಿಭುಜ ABC ತಗೊಳ್ಳೋಣ. ABC ತಗೊಂಡ್ರೆ ಪಾದಕ್ಕೆ ಅನ್ವಯಿಸ್ಕೊಂಡು ಇದು ಪಾರ್ಶ್ವಬಾಹು, ಹಾಗೆಯೇ ಇದು ಅಭಿಮುಖ ಬಾಹು. ಅಲ್ಲಿಗೆ ಪಾರ್ಶ್ವಬಾಹು ಅಭಿಮುಖ ಬಾಹು ತಗೊಂಡ್ರೆ ಅಭಿಮುಖ ಬಾಹುವಿನ ಅಳತೆ ಗೊತ್ತಿದೆ, ಇದು ಕೋನ ಇದೆ, ನಮಗೆ ಪಾರ್ಶ್ವಬಾಹು ಸಿಗುತ್ತೆ. ಅದರಿಂದ ನಾನು ABCಯಲ್ಲಿ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹುವನ್ನು ತಗೊಳ್ತೀನಿ. ತ್ರಿಭುಜ ABCಯಲ್ಲಿ AB by AC ಯಾವುದಿದು? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು is equal to tan theta. ಯಾಕೆಂದರೆ ಗೊತ್ತಿದೆ, ಪಂಡಿತ್ ಬದ್ರಿನಾಥ್ ಪ್ರಸಾದ್ ಆರ್ ಆರ್ ಬೋಲೆ ಯಾವ್ದು ಬರುತ್ತೆ? Sine, cos, tan. ಅಲ್ಲಿಗೆ AB ಅಳತೆ 7, AC ಅಳತೆ ಹಾಗೆ ಇಟ್ಕೊಳ್ಳೋಣ. ಅಲ್ಲಿಗೆ ಟ್ಯಾನ್ 45 ಡಿಗ್ರಿ. ಅಲ್ಲಿಗೆ ಇದನ್ನು ಬೇಕಾದರೆ ನಾವು ಎಚ್ ಅಂತ ಇಟ್ಕೋಬೋದು, ಇಲ್ಲದ್ರೆ ನಡೆಯುತ್ತೆ. 7 by AC tan 45 ಡಿಗ್ರಿಯ ಬೆಲೆ 1. ಅಲ್ಲಿಗೆ ನಮಗೆ AC is equal to 7 metre. AC ಅಳತೆ ಎಷ್ಟಾಯಿತು ಅಲ್ಲಿಗೆ? 7 ಮೀಟರ್ ಆಯಿತು. ಈಗ ಇನ್ನೊಂದು ತ್ರಿಭುಜವನ್ನು ತಗೊಳ್ಳೋಣ. ತ್ರಿಭುಜ BDEಯಲ್ಲಿ ಸೇಮ್ ಅದೇ ರೀತಿಯಾಗಿರ್ತಕ್ಕಂಥದ್ದು. DE by ಯಾವುದು ಬರುತ್ತೆ ನಮಗೆ? BE. DE by BE. ಯಾಕೆ ಅಂತಂದೇಳಿದರೆ ನೋಡಿ, ಎರಡೂ ಕೂಡ ಸಮ ಇರೋದ್ರಿಂದ ಇದರ ಅಳತೆ ಯಾವುದು? AC ಮತ್ತು BE. AC is equal to BE ಎರಡೂ ಕೂಡ ಸಮ. ಈಗ ನಾವು ತಗೊಂಡಿರೋದು ಯಾವುದು? ಇಲ್ಲಿ BDE ಅಂದರೆ BE plus DE, BE plus ಏನಾಗುತ್ತೆ ನಮಗೆ? DE ಸಿಗ್ತಕ್ಕಂಥದ್ದು. BE plus DE ಸಿಗುತ್ತೆ. ಅದನ್ನು ನೋಡ್ಕೊಳ್ಳೋಣ. Is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಳತೆ ಟ್ಯಾನ್ 60 ಡಿಗ್ರಿ. ಟ್ಯಾನ್ 60 ಡಿಗ್ರಿ ಆಗಿರೋದ್ರಿಂದ H by 7, ಯಾಕೆಂದರೆ BE ಅಳತೆ ಗೊತ್ತಿದೆ ನಮಗೆ. ಇಲ್ಲಿ AC ಮತ್ತು BE ಎರಡು ಒಂದೇ ಆಗಿರೋದ್ರಿಂದ 7 ಮೀಟ್ರ್ ಆಯಿತು. Tan 60 degree is equal to root 3 ಆಗುತ್ತೆ. ಹಾಗೆಯೇ H is equal to cross multiplication ಮಾಡಿದರೆ 7 ಇಂಟು ರೂಟ್ 3 ಆಯಿತು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಗೋಪುರದ ಎತ್ತರ. ಗೋಪುರದ ಎತ್ತರ ಯಾವುದು? CD. CD ಅಂತಂದು ಹೇಳಿದರೆ ಕೆಳಗಡೆಯಿಂದ ನಾವು ತಗೋಬೇಕಾಗತ್ತೆ. CD ಅಂದರೆ CE plus DE. CE plus, sorry, CE plus DE. CE ಅಳತೆ ಅಂದರೆ 7, DE ಅಳತೆ 7 root 3 is equal to 7ನ್ನು ಹೊರಗೆ ಹಾಕಿದರೆ 1 ಪ್ಲಸ್ ರೂಟ್ 3 ಅಥವಾ 7 into root 3 plus 1 meter. ಯಾವುದ್ರದ್ದಿದು? ನಮಗೆ ಬೇಕಾಗಿರ್ತಕ್ಕಂಥ ಗೋಪುರದ ಎತ್ತರ. ಎತ್ತರ is equal to ಎಷ್ಟಾಯಿತು? 7 into root 3 plus 1 meter. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.